Hey guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಕ್ರಾಬ್ ಕ್ರಾಬ್ ಸೂಪ್ ಮಾಡೋಣ ಅಂದ್ಬಿಟ್ಟು ನಾನು ನಿಮಗ್ ತೋರಿಸ್ತಿದ್ನಲ್ಲ. ಸೊ ಕ್ರಾಬ್ ಸೂಪ್ ಯಾವ ತರ ಮಾಡೋದು ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾವು ಮಾಡೋಣ ಕ್ರಾಬ್ ಸೂಪ್. ಏನೇನ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕ್ರಾಬ್ ಸೂಪ್ಗೆ ಫಸ್ಟ್ ಒಂದು ಈರುಳ್ಳಿನ, ಸಣ್ಣದಾದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಬೇಕು. ಅದಾದ್ಮೇಲೆ ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೋಬೇಕು. ಅದಾದ್ಮೇಲೆ ಕ್ರಾಬ್ನ ನೀಟಿಗೆ ಕ್ಲೀನ್ ಮಾಡಿ ಇಟ್ಟಿರೋಂತ ಕ್ರಾಬ್ನ ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತೆ ಸ್ವಲ್ಪ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕಲ್ಸ್ಬಿಟ್ಟು ಇಟ್ಕೋಬೇಕು. ಸೊ ಉಪ್ಪು ಖಾರ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಸೊ ಕಲ್ಸಿ ಇಟ್ಕೊಂಡಿದ್ದೀನಿ. ಒಂದ್ ಹಾಫ್ ಅನ್ ಅವರ್ ಆಗಿದೆ. ಸೊ ಅದಾದ್ಮೇಲೆ ನಾವಿವಾಗ ನೋಡ್ಬೋದು, ಇದು ಇವಾಗ ಇದನ್ನ ಆ ಏನು ಶುಂಠಿ ಬೆಳ್ಳುಳ್ಳಿ ಕುಟ್ಕೊಳ್ಳೋದಕ್ಕೋಸ್ಕರ ನಾನು ತಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿನ ಆ ಬಿಡಿಸಿಟ್ಟಿರುವಂತ ಬೆಳ್ಳುಳ್ಳಿನ ಸೇರಿಸ್ಕೊಂತಾ ಇದ್ದೀನಿ. ಒಂದು ಹತ್ತರಿ ಹತ್ತು ಪೀಸ್ ಆಗುವಷ್ಟು ಬೆಳ್ಳುಳ್ಳಿನ ಯೂಸ್ ಮಾಡಿ, ಹತ್ತರಿಂದ ಹನ್ನೆರಡು ಆಗುವಷ್ಟು. ಆಮೇಲೆ ಒಂದು ನಾಲ್ಕು ತುಂಡು ಶುಂಠಿನ ಇದಕ್ಕೆ ಬಳಸ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಇವಾಗ ಯಾ ಇದಕ್ಕೆ ಲವಂಗ ಒಂದು ನಾಲ್ಕು ಲವಂಗನ ಸೇರಿಸ್ಕೊಂತಾ ಇದ್ದೀನಿ. ನಾಲ್ಕು ಲವಂಗ ಮತ್ತೆ ಒಂದ್ ಒಂದ್ ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆನ ಅದಕ್ಕೆ ಸೇರಿಸ್ಕೊಂತಾ ಇದ್ದೀನಿ. ಅದಾದ್ಮೇಲೆ ಆ ಮೆಣಸು ಮೆಣಸನ್ ಕೂಡ ಇಲ್ಲಿ ನಾನು ಸೇರಿಸ್ಕೊಂತಾ ಇದ್ದೀನಿ. ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಸೋಂಪನ್ನ ಕೂಡ ಇಲ್ಲಿ ನಾನು ಬಳಸ್ತಾ ಇದ್ದೀನಿ. ಇದಕ್ಕೆನೆ ಬಳಸ್ ಹಾಕ್ತಾ ಇದ್ದೀನಿ. ಇದನ್ನ ನುಣ್ಣಗೆ ಕುಟ್ಕೊಂಡ್ ಬರೋಣ, ಅಂದ್ರೆ ತರಿ ತರಿಯಾಗಿ ಕುಟ್ಕೋಬೇಕು ಇದನ್ನ. ಇವಾಗ ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಎರಡ್ ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದೀವಿ. ನ್ಯಾಚುರಲ್ ಕೊಬ್ಬರಿ ಎಣ್ಣೆ, ನಾವೇ ಮಾಡಿರೋ ಅಂತ, ಮನೆಯಲ್ಲೇ ಮಾಡ್ಕೊಂಡಿರೋ ಅಂತ ಕೊಬ್ಬರಿ ಎಣ್ಣೆ, ಯಾವುದೇ ಪ್ರಿಸರ್ವೇಟಿವ್ಸ್ ಇರಲ್ಲ. ಸೊ ಇವಾಗ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಕೊಬ್ಬರಿ ಎಣ್ಣೆ ಹಾಕೊಂಡ್ಮೇಲೆ ನಾನು ಇದಕ್ಕೆನೇನೆ ಒಂದ್ ಎರಡು ಕಡ್ಡಿ ಆಗುವಷ್ಟು ಕರ್ಬೇವು ಸೊಪ್ಪನ್ನ ಯೂಸ್ ಮಾಡ್ತಿದ್ದೀನಿ. ಅದಾದ್ಮೇಲೆ ಎಣ್ಣೆ ಕಾಯ್ತಾ ಕಾಯ್ಬೇಕು. ಕಾಯ್ದಾದ್ಮೇಲೆ ನಾವು ಇದಕ್ಕೆ ಈಗ ನಾವು ಕುಟ್ಕೊಂಡು ಇಟ್ಟಿರೋ ಅಂತ ಶುಂಠಿ, ಲವಂಗ ಮತ್ತೆ ಮೆಣಸು ಅವೆಲ್ಲ ಇದೆಯಲ್ಲ, ಅದ್ರ ಪೇಸ್ಟ್ ಅನ್ನ ನಾನಿಲ್ಲಿ ಸೇರಿಸ್ಕೊಂತಾ ಇದ್ದೀನಿ. ನೀವು ನೋಡ್ಬೋದು, ಎಣ್ಣೆಗೆ ಸೇರಿಸ್ಕೊಂತಾ ಇದ್ದೀನಿ. ಇದನ್ನ ಸ್ವಲ್ಪ ಆಯಿಲ್ ಅಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಇದು ಸ್ವಲ್ಪ ಏನು ಸ್ಮೆಲ್ ಇದೆಯಲ್ಲ ಅದೆಲ್ಲ ಇದರಲ್ಲಿ ಸ್ವಲ್ಪ ಬೀಳ್ಬೇಕು. ಆ ತರ ಟೇಸ್ಟ್ ನ ಬಿಡೋ ತರ ಇದನ್ನ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಇದಕ್ಕೆ ನಾವು ಈರುಳ್ಳಿ, ಕಟ್ ಮಾಡಿರುವಂತ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಇವು ಮೂರನ್ನು ಒಂದೇ ಸಲ ನಾವು ಸೇರಿಸ್ಬೇಕು. ಇಷ್ಟನ್ನು ಇದರಲ್ಲಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಇದಕ್ಕೆ ಅರಿಶಿಣದ ಪುಡಿ, ಸ್ವಲ್ಪ ಅರಿಶಿಣದ ಪುಡಿ ಬಳಸ್ತಾ ಇದ್ದೀನಿ. ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಆಲ್ರೆಡಿ ಕ್ರಾಬ್ಗೆ ಮ್ಯಾರಿನೇಟ್ ಮಾಡೋದಕ್ಕೆ ಉಪ್ಪು ಹಾಕಿದೀವಿ, ಸೊ ನೋಡ್ಕೊಂಡು ಹಾಕ್ಬೇಕು. ಉಪ್ಪನ್ನ ಇಲ್ಲಿ ಬಳಸ್ತಾ ಇದ್ದೀನಿ. ಅದಾದ್ಮೇಲೆ ಇದಕ್ಕೆ ನಾವಿವಾಗ ಸ್ವಲ್ಪ ಧನ್ಯದ ಪುಡಿ, ಧನಿಯಾ ಪೌಡರ್ ಏನಿದೆ ಆ ಧನಿಯಾ ಪೌಡರ್ನ ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಬಳಸ್ತಾ ಇದ್ದೀನಿ. ಕಾಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ. ಆ ಒಂದು ಫೈವ್ ಮಿನಿಟ್ಸ್ ಇದನ್ನ ಫ್ರೈ ಮಾಡ್ಕೊಂಡಿದೀವಿ. ಇದಾದ್ಮೇಲೆ ಇವಾಗ ನಾವು ಇಲ್ಲಿ ಕ್ರಾಬ್ನ ಸೇರಿಸ್ಕೊಂತಾ ಇದೀವಿ. ನೋಡಿ, ಕ್ರಾಬ್ದು ಕಾಲು ನೋಡಿ ಹೇಗಿದೆ. ಇಲ್ಲಿ ಕ್ರಾಬ್ನ ಸೇರಿಸ್ಕೊಂತಾ ಇದ್ದೀನಿ. ಮ್ಯಾರಿನೇಟ್ ಮಾಡಿಟ್ಟಿರೋ ಅಂತ ಕ್ರಾಬ್ನ ಇಲ್ಲಿ ನಾನು ಈಗ ಸೇರಿಸ್ಕೊಂತಾ ಇದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಯಾವ ತರ ಬಂದಿದೆ ಕಲರ್ ಅಂತ ಹೇಳ್ಬಿಟ್ಟು. ಕ್ರಾಬ್ ಸೂಪ್ ಕುಡಿಯೋದ್ರಿಂದ ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ. ಯಾಕಂದ್ರೆ ಕೋಲ್ಡ್ ಈ ಬಾಣಂತಿಯರಲ್ಲೆಲ್ಲ ಬಾಣಂತಿಗೆಲ್ಲ ಇದನ್ನ ತುಂಬಾ ಕೊಡ್ತಾರೆ, ಕ್ರಾಬ್ನ ತಿನ್ನಿಸ್ತಾರೆ. ಯಾಕಂತ ಅಂದ್ರೆ ಯಾಕಂದ್ರೆ ಮಕ್ಕಳಿಗೆ ಸನ್ನಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ಇದು ತುಂಬಾ ಒಳ್ಳೇದು. ಅವಾಗ ಅವಾಗ ಚಳಿಗಾಲದಲ್ಲಿ ಕ್ರಾಬ್ನ ಮಾಡ್ಕೊಂಡ್ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಹಂಗಾಗಿ ಆ ಅವಾಗ ಅವಾಗ ಸಿಕ್ಕಿದ್ರೆ ಕ್ರಾಬ್ ಮಾಡಿ ತಿನ್ಬೋದು. ಅಂಡ್ ಏನಂದ್ರೆ ಕೆರೆಯಲ್ಲಿ ಸಿಗುತ್ತಲ್ಲ ಅದು ಇನ್ನೂ ಇನ್ನೂ ಒಳ್ಳೇದು ಅಂತಾನೆ ಹೇಳ್ಬೋದು. ಆ ನಾವು ಇದನ್ನ ಆ ಅಂಗಡಿಯಲ್ಲಿ ತಂದಿರೋದು. ಸೊ ಸಿ ಕ್ರಾಬ್ ಇದು. ಆ ಇನ್ನು ಕೆರೆಯಲ್ಲಿ ನಾಟಿ ಕ್ರಾಬ್ ಆ ಏಡಿ ಅಂತ ಸಿಗುತ್ತಲ್ಲ, ಅದಿನ್ನು ಒಳ್ಳೇದು. ಬಟ್ ನಮ್ಗೆ ಇಲ್ಲಿ ಸಿಗದೆ ಇರೋ ಕಾರಣ ನಾವು ಇದನ್ನ ಅಂಗಡಿಯಲ್ಲಿ ತಗೊಂಡ್ ಬಂದಿದೀವಿ ಸಿ ಕ್ರಾಬ್ನ. ಒನ್ ಟೂ ಮಿನಿಟ್ಸ್ ಮಿಕ್ಸ್ ಮಾಡ್ಕೊಂಡು ಹಂಗೆ ಫ್ರೈ ಮಾಡ್ಕೊಂಡಿದೀವಿ. ಇವಾಗ ನಾವ್ ಇದಕ್ಕೆ ನೀರ್ ಸೇರ್ಸೋಣ. ಒಂದು ಎರಡ್ ಇಂದ ಮೂರು ಗ್ಲಾಸ್ ಆಗುವಷ್ಟು, ದೊಡ್ಡ ಗ್ಲಾಸ್ ಆಗುವಷ್ಟು ನೀರ್ನ ಇಲ್ಲಿ ನಾನು ಸೇರಿಸ್ಕೊಂತಾ ಇದ್ದೀನಿ. ಸೂಪ್ಗೆ ಎಷ್ಟು ಬೇಕಷ್ಟು ನೀರ್ನ ಇಲ್ಲಿ ಸೇರಿಸ್ಕೊಂತಾ ಇದೀವಿ. ನೋಡಿ, ಈ ತರ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಆ ಒಂದೆರಡು ವಿಶಿಲ್ ಕೊಟ್ರೆ ಸಾಕು, ಕ್ರಾಬ್ ಸೂಪ್ ರೆಡಿ ಆಗುತ್ತೆ. ನಾನ್ ತೋರಿಸ್ತೀನಿ ಯಾವ ತರ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಇವಾಗ ಇದನ್ನ ಲಿಡ್ನ ಕ್ಲೋಸ್ ಮಾಡೋಣ. ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಶಿಲ್ ತೆಗೆಯೋಣ.
ಇವಾಗ ಎರಡು ವಿಷಿಲ್ ಆಗಿದೆ. ಈಗ ಎರಡು ವಿಷಿಲ್ ಆದಮೇಲೆ ನೀವು ನೋಡ್ಬೋದು ಯಾವ ಥರ ಕ್ರ್ಯಾಬ್ ಸೂಪ್ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿ ನೋಡಿ ರೆಡಿಯಾಗಿದೆ ಕ್ರ್ಯಾಬ್ ಸೂಪ್. ಇವಾಗ ನೋಡಿ ಕ್ರ್ಯಾಬ್ ಸೂಪ್ ರೆಡಿಯಾಗಿದೆ. ತುಂಬ ಹೆಲ್ತಿ ಆ್ಯಂಡ್ ಟೇಸ್ಟಿಯಾಗಿರೋ ಕ್ರ್ಯಾಬ್ ಸೂಪ್ ರೆಡಿಯಾಗಿದೆ. ಈ ಥರ ರೆಡಿ ಆಗುತ್ತೆ ಕ್ರ್ಯಾಬ್ ಸೂಪ್.
ಆವಾಗವಾಗ ಕ್ರ್ಯಾಬ್ ಸೂಪ್ ಮಾಡಿಕೊಂಡು ಕುಡಿಯೋದ್ರಿಂದ ಏನು ಕೋಲ್ಡ್ ಕಫ ಅನ್ನೋದು ಕಟ್ಟಲ್ಲ. ಸೊ ಹಂಗಾಗಿ ಕ್ರ್ಯಾಬ್ ಸೂಪ್ ತುಂಬ ಹೆಲ್ತಿಯಾಗಿರುತ್ತೆ ಆ್ಯಂಡ್ ಫ್ಯಾಟ್ ಕೂಡ ಇರಲ್ಲ ಕ್ರ್ಯಾಬಲ್ಲಿ. ಸೊ ಹಂಗಾಗಿ ಕ್ರ್ಯಾಬು ಹೆಲ್ತಿಯಾಗೆ ಇರುತ್ತೆ. ಸೊ ಹಂಗಾಗಿ ಅವಾಗವಾಗ ಕ್ರ್ಯಾಬ್ ಸೂಪ್ ಕುಡಿಬೇಕಾಗುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕ್ರ್ಯಾಬ್ ಸೂಪ್ ಅಂದ್ಬಿಟ್ಟು, ತುಂಬ ಚೆನ್ನಾಗಾಗಿದೆ, ತುಂಬ ಟೇಸ್ಟಿಯಾಗಿದೆ. ಸೊ ನೋಡಿ ಬಿಸಿ ಬಿಸಿ ಕ್ರ್ಯಾಬ್ ಸೂಪ್ ಸೂಪರಾಗಿದೆ, ತುಂಬ ಚೆನ್ನಾಗಾಗಿದೆ. ಸೊ ನೀವು ಕೂಡ ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ, ಟ್ರೈ ಮಾಡೋದನ್ನ ಮರಿಬೇಡಿ. ಸೊ ಇದಾಗಿತ್ತು ನನ್ನ ಈ ದಿನದ ವ್ಲಾಗ್, ಈ ದಿನದ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching. ಹೀಗೆ ನೋಡ್ತಾ ಇರಿ.